ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯ ಶಾಲಾ ಪ್ರಾರಂಭೋತ್ಸವ 2025-26. ಹುಕ್ಕೇರಿ ತಾಲೂಕಿನ ಕಣಗಲಾ ಗ್ರಾಮದಲ್ಲಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಇಂದು ದಿನಾಂಕ 30-5-2025ರಂದು ಶಾಲಾ ಪ್ರಾರಂಭೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಸರ್ಕಾರದ ಆದೇಶದಂತೆ ಶಾಲಾ ಪ್ರಾರಂಭೋತ್ಸವದ ದಿನವೇ ಮಕ್ಕಳಿಗೆ ಉಚಿತ ಸಮವಸ್ತ್ರ ಮತ್ತು ಪಠ್ಯ ಪುಸ್ತಕಗಳನ್ನು ವಿತರಣೆ ಮಾಡಿ 1ನೇ ತರಗತಿ ಮಕ್ಕಳಿಗೆ ಹಾಗೂ ಎಲ್ಲರಿಗೂ ಹೂ ಹಾಗೂ ಸಿಹಿ ತಿನಿಸು ನೀಡಿ ಸ್ವಾಗತ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲಾ ಸಿಬ್ಬಂದಿಯಾದ ಶ್ರೀಮತಿ ಎಸ್.ಬಿ. ಲೋಖಂಡೆ, ಶ್ರೀಮತಿ ಎಫ್.ಆರ್. ಗಡೇಕಾಯಿ, ಶ್ರೀಮತಿ ಎಸ್.ಎಂ. ಸಾರಾಪುರೆ, ಶ್ರೀಮತಿ ಎನ್.ಐ. ಅತ್ತಾರ್, ಶ್ರೀಮತಿ ಎಸ್.ಬಿ. ಹಿರೇಮಠ್, ಶ್ರೀಮತಿ ಆರ್.ಎಸ್. ಕಾಂಬ್ಳೆ, ಶ್ರೀಮತಿ ಕೆ.ಜಿ. ಕಾಂಬ್ಳೆ, ಶ್ರೀ ಪಾಲಯ್ಯ ಜಿ.ಟಿ., ಶ್ರೀ ಟಿ.ಎ. ಕಾಂಬ್ಳೆ, ಶ್ರೀಮತಿ ಎ.ಜಿ. ಕಾಂಬ್ಳೆ, ಶ್ರೀಮತಿ ಎನ್.ಎ. ಸೈಯದ್, ಶ್ರೀಮತಿ ಎಚ್.ಎ. ಕಂಕನವಾಡಿ ಮತ್ತು ಶ್ರೀ ವಿ.ಎಸ್. ಗುರವ್ ಹಾಗೂ ಪಾಲಕರು, ಗ್ರಾಮಸ್ಥರು ಮತ್ತು ಪತ್ರಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ಸಂತೋಷ್ ನಿರ್ಮಲೆ, ಪಬ್ಲಿಕ್ ರೈಡ್, ಕಣಗಲಾ.
ವರ್ಗದವರಿಗೂ ಎಲ್ಲ ಮಕ್ಕಳಿಗೂ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಭೆಯನ್ನ ಪ್ರಾರಂಭಿಸೋಣ. ಇದು 2025-26ನೇ ಸಾಲಿನ ಮೊದಲನೇ ಸಭೆ. ಈ ಸಭೆಯಲ್ಲಿ ಚರ್ಚಿಸುವ ಮುಖ್ಯ ವಿಷಯಗಳಂದ್ರ, ಈಗ 6 ವರ್ಷ ವಯಸ್ಸಿನ 1ನೇ ತರಗತಿಗೆ ಮಕ್ಕಳಿಗೆ ಏನ್ ಮಾಡ್ಬೇಕು, ದಾಖಲೆ ಮಾಡ್ಬೇಕಾಗೈತಿ. ಅದಕ್ಕೆ ನಿಮ್ಮ ಓಣಿ ಒಳಗ ಯಾರ ಸಣ್ಣ ಹುಡುಗರದು ಇರ್ತಾರೋ ಅವ್ರಿಗೆ ಏನ್ ಮಾಡ್ರಿ, ಸರ್ಕಾರಿ ಶಾಲೆಗನ್ನ ದಾಖಲಾತಿ ಮಾಡ್ರಿ ಅಂತ ಹೇಳ್ರಿ. ಶಾಲೆ ಒಳಗ ಸಿಗೋ ಸೌಲಭ್ಯಗಳು ನಿಮಗೂ ಗೊತ್ತದಾವ ಎಲ್ಲರಿಗೂ. ಅವ್ರಿಗೆಲ್ಲರಿಗೂ ಏನ್ ಮಾಡ್ರಿ, ತಿಳಿಸಿ ಹೇಳ್ರಿ. ಇಲ್ಲಿ ಏನು ಫೀ ಕೊಡಾಕತ್ತಂಗಿಲ್ಲ, ಏನಿಲ್ಲ, ಪುಸ್ತಕ ಸಿಗ್ತತಿ. ಆಮೇಲೆ ಪುಸ್ತಕ ಕೊಡ್ತಾರ, ಅರ್ವಿ ಕೊಡ್ತಾರ, ಬೂಟ್ ಕೊಡ್ತಾರ. ಇದನ್ನೆಲ್ಲ ಜರ ತಿಳಿಸಿ ಹೇಳ್ರಿ. ಆಮ್ಯಾಗ ಇಲ್ಲೆಲ್ಲರೂ ಟೀಚರ್ಗಳು ಅದೆಲ್ಲ ಗ್ರಾಜುಯೇಟ್ ಅದಾರ, ಆಮೇಲೆ ವೆಲ್ ಕ್ವಾಲಿಫೈಡ್ ಅದಾರು. ಅದಕ್ಕೆ ಇವನ್ನೆಲ್ಲ ನೀವೇನ್ ಮಾಡ್ಬೇಕು, ಪಾಲಕರ ನಿಮ್ಮ ಓಣಿ ಒಳಗ ಇದ್ದದ ಜನರಿಗೆಲ್ಲ, ಹಳೆ ವಿದ್ಯಾರ್ಥಿಗಳನ್ನೇ ಇದ್ರಿ ಎಲ್ಲರೂ, ನೀವು ಇಲ್ಲೇ ಕಲ್ತೀರ ಅಂದ ಬಳಿಕ ಏನ್ ಮಾಡ್ಬೇಕು, ನಮ್ಮ ಶಾಲೆ ಬಗ್ಗೆ ಹೆಮ್ಮೆ ಪಟ್ಕೊಂಡ ಜನರಿಗೆ ತಿಳುವಳಿಕೆ ಮೂಡಿಸ್ಬೇಕು. ನಮ್ಮ ಸರ್ಕಾರದ ಒಂದು ಹೊಸದ ಅದ್ರ ಹಳೆ ವಿದ್ಯಾರ್ಥಿಗಳು ಪ್ರೋತ್ಸಾಹ ಮಾಡ್ಬೇಕು. ಸಾಕಷ್ಟು ದಾನಿಗಳು ಇರ್ತಾರ ಊರೊಳಗ, ಅದು ಅವ್ರಿಗೆ ಗೊತ್ತಿರಂಗಿಲ್ಲ. ಅವ್ರಿಗೆ ಒಂದ್ ಸ್ವಲ್ಪ ಜನ ತಿಳಿಸಿ ಹೇಳಿದ ಕೂಡಲೇ ಅವ್ರ ಏನ್ ಮಾಡ್ತಾರ, ಹುಡುಗರಿಗೆ ಸಹಾಯ ಮಾಡ್ತಾರೆ. ಅದಕ್ಕ ಒಂದ್ ಸ್ವಲ್ಪ ಏನ್ ಮಾಡ್ರಿ, ನಿಮ್ಗೆ ಸೌಲಭ್ಯಗಳು ಸಿಗಂಗಿಲ್ಲ ಅಂತ ಏನಿಲ್ಲ, ಸಿಗ್ತಾವು. ಆದ್ರೂ ಕೂಡ ಏನ್ ಮಾಡ್ತಾರ ಅವ್ರ, ಪೆನ್ನ ನೋಟ್ಬುಕ್ಕ ಇಲ್ಲ ಅಂತ ಹೇಳಿ ಒಂದೊಂದ್ಸಲ ಏನ್ ಮಾಡ್ತಾರ, ಸಾಲಿ ಬಿಡ್ತಾರ. ಅದಕ್ಕೆ.